ನಾನು ಹೆಂಗೆ ಲೆಕ್ಕ ಮಾಡಿ ತೋರಿಸ್ತೀನಿ ಅದೇ ಥರ ಮಾಡಬೇಕು. ಫಸ್ಟ್ ಮೆಥಡ್ ಮಾಡಬೇಕು, ನೀನು ಸುಮ್ಮನೆ ಹೆಂಗೆ ಮಾಡೋದಲ್ಲ. ಮೆಥಡ್ 4 ಗೊತ್ತಲ್ವಾ? ಹಾಂ, ಮೊದಲನೇ ಮೆಥಡ್ ಮಾಡಿ.
ಸರ್ 9 ಮೈಂಡಲ್ಲಿ ಸರ್.
ಅದು ಫಸ್ಟ್ ಮೆಥಡಾ? ಫಸ್ಟ್ ಮೆಥಡ್ ಯಾರಿಗೆ ಗೊತ್ತು? ಗೊತ್ತಾಯ್ತಾ? ನಿದ್ದೆ ಮಾಡ್ತಾ ಇದೆಯಾ ಅಂತ ಮಾಡ್ತಾಳೆ ನೋಡು ಫಸ್ಟ್ ಮೆಥಡ್. ನಾನು 4 ಮೆಥಡ್ ಹೇಳ್ಕೊಟ್ಟಿದ್ದು. ಅದಕ್ಕೆ ನಾನು ನೆಕ್ಸ್ಟ್ ಪಾಠ ಯಾಕೆ ಹೋಗಲ್ಲ ಅಂದರೆ ನನಗೆ ಗೊತ್ತು ನೀವು ಎಷ್ಟು ಜಾಣ್ರಿದ್ದೀರ ಅಂತ. ಇದು ಫಸ್ಟ್ ಮೆಥಡ್. ಅದಾಗಿ ಹೇಳೋದು, ಮನೆಗೆ ಹೋಗಿ ಮಲಗಬಾರ್ದು, ಪುಸ್ತಕ ತೆಗೆದು ನೋಡಬೇಕು. ಗಣಿತ ಸುಲಭ ಅಲ್ಲ, ಅಷ್ಟು ಈಸಿಯಾಗಿ ಬಂದ್ಬಿಡೋದಕ್ಕೆ ಬಯಟ್ ಮಾಡೋದಲ್ಲ ಇದು. ಎಕ್ಸ್ಪ್ಲೇನ್ ಮಾಡ್ತಾಳೆ ಈಗ, ಟೀಚರ್ ಥರ ಪಾಠ ಮಾಡ್ದಂಗೆ ಎಲ್ಲ ಹೇಳ್ತಾರೆ ಆಯ್ತಾ? 4 ಜನನು ಹಂಗೆ ಮಾಡಬೇಕು. ನನಗೆ 6 ಕನ್ನೆಕ್ಟ್ ಟ್ರಾನ್ಸ್ಫರ್
ಸರ್ ಫಸ್ಟು 9 ಗೆರೆ ಹಾಕೋಬೇಕು ಸರ್. ಆಮೇಲೆ 8 ಹಾಕೊಂಡು ಕೂಡಬೇಕು.
ನೋಡಿ ಅವ್ರಿಗೆ ನೀವು. ಹಾಂ,
ಫಸ್ಟು 9 ಗೆರೆ ಹಾಕೋಬೇಕು.
ಎಲ್ಲಿದೆ 9?
9 1 2 3 4 ಇಲ್ಲಿದೆ ಸರ್.
9 ಎಲ್ಲಿದೆ? ಅದು ಲೈನ್ ಅದು. ಹಾಂ, ಅವರಿನ್ನ ಆ ಲೆವೆಲಿಗೆ ಬಂದಿಲ್ಲ, ಹೇಳಿದ ತಕ್ಷಣ ಹಾಂ,
9 9 ಸತಿ ಹಾಕೋಬೇಕು ಸರ್. ಆಮೇಲೆ 8 ನಾನು 8 ಸತಿ ಹಾಕೋಬೇಕು. ಕೂಡಿದ್ರೆ 17 ಬರುತ್ತೆ. ಇಲ್ಲಿ ಒಂದು ದಶಕ ತಗೋಬೇಕು. ತಿರ್ಗಾ 7 ಹಾಕೊಂಡು ತಿರ್ಗಾ 7 ಸತಿ ಬರ್ದ್ಬಿಟ್ಟು.
ಅದೆಲ್ಲ ಇದು ಮುಗೀತು ತಾನೆ?
ಹಾಂ ಸರ್.
ಇದು ನಡ್ಸು. ಹೆಂಗೆ ಬಂತು 7?
7 ನಾವು ಕೂಡ್ಬೇಕು ಸರ್.
ಕೂಡ ಇನ್ನೊಂದ್ಸರಿ ಜೋರಾಗಿ ಹೇಳು.
9 1 2 3 4 1 2 3 4 5 6 7 8 9.
ಇದು 9 ಇಲ್ಲ ಆಯ್ತು.
ಹಾಂ ಸರ್.
ನೆಕ್ಸ್ಟ್
1 2 3 4 5 6 7 8 ಸರ್.
8 ಮುಗೀತು ಅಂದ್ರೆ ಲೈನ್ ಕರೆಕ್ಟ್ ಆಗಿದೆ. ಈಗ ಕೂಡ
ಹಾಂ ಸರ್. 1 2 7 8 9 10 11 12 13 14 15 16 17.
ಜೋರಾಗಿ ಹೇಳ್ಬೇಕು. 17ಕ್ಕೆ ಏನ್ ಮಾಡ್ತೀಯ ಈಗ?
ಇಲ್ಲಿ 7 ಬರ್ಬಿಟ್ಟು ಇಲ್ಲಿ ದಶಕ ಮೇಲೆ ತಗೋಬೇಕು.
ದಶಕ 1.
ಆಮೇಲೆ
ಇದನ್ನ ಅಳಿಸು. ಗೊತ್ತಾಯ್ತಾ? ಮನೆಗೆ ಪ್ರಾಕ್ಟೀಸ್ ಮಾಡಬೇಕು. ಮುಂದಿನ ವಾರ ಎಲ್ಲರೂ ಬಂದು ಮಾಡಬೇಕು.
ಹಾಂ ಸರ್.
ಓಕೆ, ಹೇಳಪ್ಪ ನೆಕ್ಸ್ಟ್.
ನೆಕ್ಸ್ಟ್
ಅಳಿಸಿದ್ದಾನೆ, ಇದಾಯ್ತಾನೆ?
ಇವಾಗ 7 ಸತಿ ಹಾಕೋಬೇಕು ಸರ್.
ಹ್ಞೂ
1 2 3 4 5 6 7. ತಿರ್ಗಾ 9 ಸತಿ ಹಾಕೋಬೇಕು. 1 2 3 4 5 6 7 8 9. ದಶಕ 1. 1 2 3 4 5 6 7 8 9 10 11 12 13 14 15 16 17.
ಹ್ಞೂ ಹ್ಞೂ
7 ಇಲ್ಲಿ ಬರ್ದು ದಶಕ ಹಂಗೆ ತಗೋಬೇಕು ಸರ್.
ಹ್ಞೂ ತೆಗಿ. ದಸ್ಕ ಒಂದು ಇಲ್ಲಿ ಕಂಪಲ್ಸರಿ ಬರ್ಕೋಬೇಕು. ಇಲ್ಲಿ ಮಾಡ್ಬಿಟ್ಟು ಆಮೇಲೆ ಅಲ್ಲಿ ಬಿಟ್ಬಿಟ್ರೆ ಮತ್ತೆ ನೀವು ಲೆಕ್ಕ ಮಾಡಿದ್ದೇವೆ ಎಷ್ಟು ಗೊತ್ತಾಯ್ತಾನೆ? ಅವಳು ಬರ್ಕೊಂಡಿರೋದು ಕರೆಕ್ಟ್ ಇದೆ. ಮೂರನೇ ಲೈನಲ್ಲಿ ಅದಾಯ್ತು. ಇದು ಒಂದನೇ ಲೈನು, ಎರಡನೇ ಲೈನು, ಮೂರನೇ ಲೈನಲ್ಲಿ ದಸ್ಕ. ಆವಾಗ ನಂಬರ್ ಮಿಸ್ ಆಗಲ್ಲ.
1 2 3 4 5 6 7 8 ಸರ್. ಆಮೇಲೆ 6. 1 2 3 4 5 6 ದಶಕ 1. 1 2 3 4 5 6 7 8 9 10 11 12 13 14 15 ಸರ್.
ಹ್ಞೂ ಕ್ಲೋಸ್ ಮಾಡಪ್ಪ. ಹ್ಞೂ ಇರಲಿ, ಅದಿರಲಿ ಬಿಡು.
15 ಸರ್.
15 ಕರೆಕ್ಟ್ ಆಯ್ತಾ?
ಹಾಂ ಸರ್.
ಹ್ಞೂ ಬರನೆ. ಅವನಲ್ಲ ಅವನಲ್ಲ, ಯಾಗಲೇ ಬಂದಿದ್ದಾರ ನೀವಿಬ್ಬರಲ್ಲ, ನೀನೆಲ್ಲ ಇರು, ನಿಮ್ಮ ಎರಡನೇ ಮೆಥಡ್ ಮಾಡು.
ಸರ್ ಬಾಯಿಂದ ಹೇಳಿ ಸರ್, ಬಾಯಿಂದ ಹೇಳಿ ಸರ್.
ನೀವು ಬಾಯಿಂದ ಒಳಗಿದ್ರೆ ಅಲ್ಲೇ ಹೇಳ್ಬೋದಾಯ್ತು, ಇಲ್ಲ ಕರ್ತಿದ್ದ.
ಚಾಕ್ಲೇಟ್ ಸರ್.
ಚಾಕ್ಲೇಟ್ ಏನು ಬೇಡ, ಮಾಡು. ಚಾಕ್ಲೇಟ್ ನಾನು ಬಂದಿಲ್ಲಲ್ಲ ಇವತ್ತು ನಾಗರಾಜ್
ಬಂದಿದ್ದಾರೆ ಸರ್.
ಎಲ್ಲಿದ್ದಾನೆ?
ಕೆಳಗಡೆ ಸರ್.
ಕೆಳಗಡೆ
ಇರ್ಲಿ ಬಿಡು, ಇರ್ಲಿ ಬಿಡು.
ಸರ್ 9 ಚಾಕ್ಲೇಟ್ ಇವಾಗ ನನ್ನ ಕೈಯಲ್ಲಿದೆ ಸರ್. ನಾವು ಇಬ್ಬರು ಫ್ರೆಂಡು ನಿಂತಿರ್ತಾರೆ ಸರ್. ಇವಾಗ 9 ಚಾಕ್ಲೇಟ್ ಇನ್ನೊಬ್ರಿಗೆ ಕೊಟ್ಬಿಟ್ಟು ಇನ್ನೊಂದು 9 ಚಾಕ್ಲೇಟ್ ಇನ್ನೊಂದು ಬೇರೆಯವ್ರಿಗೆ ಕೊಡ್ತೀನಿ ಸರ್. ಆವಾಗ 18 ಆಗುತ್ತೆ ಸರ್. 18 ಆದಮೇಲೆ ಇವಾಗ 8 ಬರೀತೀನಿ ಸರ್. 8 ಬರೆದು ಒಂದು ದಶಕ ಕೊಡ್ತೀನಿ ಸರ್.
18 ಹೆಂಗೆ ಗೊತ್ತು ನನಗೆ?
9 9 ಇಬ್ಬರ ಹತ್ರ ಎಣಿಸ್ಕೋಬೇಕು ಸರ್.
ಹೆಂಗೆ ಮಾಡ್ತೀಯ,
ಸರ್ ಅವರು ಈ ಕಡೆ ನನ್ನ ಹತ್ರ 18 ಚಾಕ್ಲೇಟ್ ಇರುತ್ತೆ ಸರ್. ಇವಾಗ 9 ಚಾಕ್ಲೇಟ್ ಇನ್ನೊಬ್ಬ ಒಬ್ಬ ಫ್ರೆಂಡ್ ಕೊಡ್ತೀನಿ, ಇನ್ನೊಂದು ಸರ್ 9 ಚಾಕ್ಲೇಟ್ ಎಣಿಸ್ಕೊಂಬೋದು ಕೈಯಿಂದ ಎಣಿಸ್ಕೊಂಡು
ಹೆಂಗೆ ಎಣಿಸ್ತೀಯ? ಅದು ತೋರ್ಸು ಹೆಂಗೆ ಎಣಿಸ್ತೀಯ. ಅವಳು ಬರಲಿಲ್ಲ ಹಂಗೆ. ನಾನು ಏನು ಹೇಳ್ಕೊಟ್ಟೆ ಅದನ್ನ ಮಾಡ್ತಾ ಇಲ್ಲ ನೀನು. ಬರ, ಅದನ್ನ ಹೇಳಿದ್ದು. ಪಕ್ಕದಲ್ಲಿ ಮಾತಾಡಿದ್ರೆ ಹಿಂಗೆ ಅವಳು ನಾಲ್ಕನೇ ಮೆಥಡ್ ಗೊತ್ತಿಲ್ಲ, ಒಂದನೇ ಮೆಥಡ್ ಗೊತ್ತಿಲ್ಲ. ಇವನು ಹೇಳ್ತಾನೆ ನಾಗರಾಜಂದು, ಇವನು ಮಾಡ್ತಾ ಇಲ್ಲ.
ಸರ್ ಇವಾಗ ಒಂಬತ್ತು ಚಾಕ್ಲೇಟ್ ಐತೆ ಸರ್ ನನ್ನ ಹತ್ರ, ಅವನ ಹತ್ರ 9 ಚಾಕ್ಲೇಟ್ ಐತೆ.
ಅವ್ನು ಮಾಡಪ್ಪ.
ಇವಾಗ ಅವನ ಹತ್ರ ಒಂದೊಂದು ಚಾಕ್ಲೇಟ್ ಎಸ್ತೀನಿ ಸರ್.
ಅವನ 9 ಇದೆ ನಿನಗೆ ಗೊತ್ತು?
ಸರ್ ನಾನು ಕೊಟ್ಟಿರ್ತೀನಿ ಸರ್.
ಯಾವಾಗ ಕೊಟ್ಟೆ? ನಾನೇನು ಹೇಳಿದ್ದೆ ಎರಡನೇ ಆಪ್ಷನ್ನು
ಕೈ.
ಯಾರು ಮಾಡ್ತೀರಾ? ಕೈ ಬೇಡ ಬರ, ಹುಡುಗರು ಮಾಡ್ಬೇಕು.
ಮಾಡ್ತೀನಿ ಸರ್ ನಾನು.
ಹುಡುಗಿದಾಯ್ತು ಬಾ, ಇಬ್ಬರು ಫೇಲ್.
ಸರ್ ಲಾಸ್ಟ್ ಮೆಥಡ್ ಮಾಡಿ.
ಲಾಸ್ಟಿಲ್ಲ, ಮುಗಿದ ಚಾನ್ಸ್ ಏನೋ ಇದೆ ಬೇಜಾನ್ ಜನ.
ಸರ್ 9 ಸರ್, 9 ಮಾಡಿ ಇಟ್ಕೋಬೇಕು ಸರ್.
ಹ್ಞೂ ಎರಡನೇ ಮೆಥಡು
9 ಕೈ ಇಟ್ಕೋಬೇಕು.
ಕೈ ಬೆರಳು ಸರ್.
ಕೈ ಬೇಳು. ನೀನು ಮೂರನೇದು ಮಾಡ್ತಾ ಇದ್ದೆ. ಎರಡನೇದು ಯಾರು ಮಾಡ್ತೀರಿ?
ಸರ್.
ಹುಡುಗ ಹುಡುಗ ಬರ. ನೀನು ಬಂದಿದ್ದಲ್ಲ, ಆಯ್ತು, ನೀನು ಬಿಡು. ನೆಕ್ಸ್ಟ್ ಯಾರ? ನೀನ ಬರಲ್ಲ ಅಷ್ಟು. ನೀನಿರೋ, ನೀನೆಲ್ಲ ಮೂರನೇ ಮೆಥಡ್ ಮಾಡೋದು.
ಸರಿ.
ನಿಂದಾಯ್ತು ಚಾನ್ಸ್, ಒಬ್ರಿಗೆ ಒಂದೇ ಚಾನ್ಸ್.
ಸರ್ 9 ಐತೆ ಸರ್. ಮತ್ತೆ ಅದರಲ್ಲಿ 9 9 ಐತೆ, 9 ಐತೆ, ಮತ್ತೆ 9 ಕೂಡ್ಬೇಕು ಸರ್.
ತೋರ್ಸವ್ರಿಗೆ, ಅವ್ರು ನಿದ್ದೆ ಮಾಡ್ಬಿಡ್ತಾರೆ ನಮ್ಮಿಲ್ಲ ಅಂದ್ರ. ಒಂಬತ್ತೆಲ್ಲ ಐತೆ
ಕೈ ಬೇರೆ
ನಿನ್ನ ಹತ್ರ ಐತೆ, ಅವ್ರಿಗೆ ಕಾಣಿಸ್ಬೇಕಲ್ಲ, ತೋರ್ಸು. ಮುಗೀತಂತ ಹೇಳಿಲ್ಲ. ಹಾ,
ಇಲ್ಲಿ 9 ಐತೆ, ಅದಕ್ಕಿನ್ನ
ಇಲ್ಲ ಐತೆ 9, ಅಲ್ಲಿಲ್ಲ. ಹಿಂಗಂದ್ರೆ ಅವ್ರಿಗೆ ಕಾಣಿಸಲ್ಲ, ತೋರಿಸ್ಬೇಕು.
ಇಲ್ಲ ಐತೆ ಸರ್ 9. ಅದಕ್ಕೆ ಇನ್ನೂ 9 ಕೂಡ್ಬೇಕು ಸರ್. 1 10 11 12 13 14 15 16 17 10 11 12 13 14 15 16 17 18.
ಎಷ್ಟಾಯ್ತು?
18 ಐತೆ.
ಏನ್ ಮಾಡ್ಬೇಕೀಗ?
8 ಬರಿಬೇಕು ಸರ್.
ಬರೀ ಮತ್ತೆ ಯಾರು ಬರ್ತಾರೆ, ಯಾರು ಬರೀಕೆ ಹೇಳಿದ ಯಾರಿಗಾನ ಕರ್ಸಿದ್ಯಾ? ಹಾ, ದಸ್ಕ ಒಂದು. ಮತ್ತೆ
ಅಲ್ಲಿ 8 ಆಯ್ತು ಸರ್. ಅದಕ್ಕೆ 8 8 ಐತೆ, ಅದಕ್ಕೆ 6 ಕೊಡ್ಬೇಕು ಸರ್. 9 10 11 12 13 14 ದಶಕ 1 15 ಸರ್.
ಗಡ್ಬಿಡಿ ಮಾಡ್ಕೋಬೇಡ, ಆರಾಮ.
15 ದಶಕ ಕೊಡ್ಬೇಕು ಸರ್.
ದಸ್ಕ ಕೊಡು. ಮತ್ತೆ ಕಾಣಿಸ್ತಾ ಇದ್ದಾ?
ಅಲ್ಲಿ 10 ಐತೆ ಸರ್. 10ಕ್ಕೆ 10 ಐತೆ ಸರ್. 10ಕ್ಕೆ 2 ಕೊಡ್ಬೇಕು
ನೀವು ಬಂದ್ ಮಾಡ್ಬೇಕು. किसी को भी नहीं छोड़ता मैं.
ಒಂದು ದಸ್ಕ ಕೈಲಿ ಇಟ್ಕೊ.
ಸರ್. ಅಲ್ಲಿ 9 ಐತೆ, 9 ಐತೆ, 9ಕ್ಕೆ 2 ಕೊಡ್ಬೇಕು.
ಓಕೆ, ಹಾ,
10 11 12 13 14 15 16 ದಶಕ 1 17.
ಬೆಸ್ಟ್. ಗೊತ್ತಾಯ್ತಾ? ಫಸ್ಟ್ ಮೆಥಡ್ ಏನ್ ಮಾಡ್ತಾ ಇದ್ದೀವಿ ನಾವು? ಲೈನ್ ಹಾಕ್ತಾ ಇದೀವಿ. ಆಮೇಲೆ ಎರಡನೇದ್ರಲ್ಲಿ ಬೆರಳಲ್ಲಿ ಮಾಡ್ತಾ ಇದೀವಿ. 9 ನಾನು ಹಿಂಗೆ ಮಾಡಿದ್ದು. 9 ಇಲ್ಲಿದೆ, ಕೆಳಗಿನ 9 ಇದೆ. 9 ಮುಗೀತು ಮೊದಲನೇದು, ಮತ್ತೆ 9 ಇದೆ. ಎರಡನೇದು ಮಾಡೋಣ, ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಇಲ್ಲಿ 8 ಇದೆ, ಕರೆಕ್ಟಾ? 8 ಮುಗೀತು, ಇಲ್ಲಿ 6 ಇದೆ, ಆಯ್ತಾ? 8 ಆದ್ಮೇಲೆ 9 10 11 12 13 14, ದಶಕ ಒಂದೈತಿ, 15. ಕ್ಲಿಯರ್ ಆಯ್ತಲ್ವಾ? ಅದು ಎರಡನೇ ಮೆಥಡ್. ಆಮೇಲೆ ಮೂರನೇ ಮೆಥಡ್ ಈಗ ಮಾಡೋಣಂತೆ. ಈ ವಿಡಿಯೋ ಇವತ್ತು ಸಾಯಂಕಾಲ 6 ಗಂಟೆಗೆ ಅನುಭವ ಸರ ಯೂಟ್ಯೂಬಲ್ಲಿ ಬರ್ತದೆ. ನಿಮ್ಮ ರಿಲೇಟಿವ್ಸು, ನಿಮ್ಮ ಫ್ರೆಂಡ್ಸು ಯಾರಿದ್ದಾರೆ, ಯಾವ ಸ್ಕೂಲಲ್ಲಾದ್ರೂ ಓದಲಿ ಅವರು, ಕರೆಕ್ಟಾ? ಪ್ರೈವೇಟಾದ್ರು ಓದಲಿ, ಇಂಟರ್ನ್ಯಾಷನಲ್ ಓದಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಲಿ, ಅವರಿಗೆಲ್ಲ ಫೋನ್ ಮಾಡಿ ಹೇಳಿ, ಈ ಥರ ಯೂಟ್ಯೂಬಲ್ಲಿ ನಾವು ಬರ್ತೀವಿ, ನಾವು ಲೆಕ್ಕ ಮಾಡಿದ್ದೀವಿ ನೋಡಿ ಅಂತ. ಅದರಿಂದ ಅವರಿಗೆ ಏನು ಲಾಭ ಅಂದರೆ, ಅವರಿಂದ ಅವ್ರ ಫ್ರೆಂಡ್ಸಿಗೆ ಹೇಳಿದರೆ ಎಲ್ಲರೂ ನೋಡ್ತಾರೆ. ನಾನೆಲ್ಲ ಸ್ಕೂಲಿಗೆ ಹೋಗಿ ಪಾಠ ಮಾಡೋಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಅವರು NMMS ಬರಿತಾ ಇರ್ತಾರೆ. ನಾಳೆ ಅವ್ರು ಪಾಸ್ ಆದರೆ ನಿಮ್ಗೆ ಹೇಳ್ತಾರೆ, ನೀವು ಹೇಳಿದ್ದಕ್ಕೆ ನಾನು ಆ ಯೂಟ್ಯೂಬ್ ನೋಡಿದೆ, ಅದರಿಂದ ನಾನು ಪಾಸ್ ಆದೆ ಅಂತ.
ಗೊತ್ತಾಯ್ತಲ್ಲ? ನೆಕ್ಸ್ಟ್ ಅವರು ಏನಾದ್ರು ನಿಮ್ಗೆ ಹೆಲ್ಪ್ ಮಾಡ್ಬೋದು. SLC ನೀವು ಹೋದಾಗ ಅವ್ರಿಗೆ ಯಾವ್ದಾರು ಕ್ವಶನ್ ಪೇಪರ್ ಸಿಕ್ಕಿರ್ತದೆ, 10 years 15 years question paper solve ಮಾಡ್ತಾರೆ 10ನೇ ಕ್ಲಾಸಲ್ಲಿ. ಅವ್ರಿಗೆ ಯಾವ್ದೊಂದು ಕ್ವಶನ್ ಪೇಪರ್ ಸಿಗುತ್ತೆ, ನಿಮಗೆ ಯಾವ್ದು ಸಿಕ್ಕಿರಲ್ಲ, ಆಗ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಆ ಥರ ಫ್ರೆಂಡ್ಶಿಪ್ ಬೆಳೀತದೆ. ಗೊತ್ತಾಯ್ತಾನೆ? ಎಲ್ಲರೂ ಫೋನ್ ಮಾಡಿ ಯಾರ್ಯಾರಿದ್ದಾರೆ ಫ್ರೆಂಡ್ಸಿಗೆಲ್ಲ ಹೇಳಿ 6 ಗಂಟೆಗೆ ನೀವು ನೋಡಿ ಇದನ್ನ ಮಾಡಿಕೊಂಡು 2-2 ಸರಿ ಇಲ್ಲ 3 ಸರಿನ 10 ಸರಿ ಪ್ರಾಕ್ಟೀಸ್ ಮಾಡಿ. ನಾನು ನೆಕ್ಸ್ಟು ಸ್ಟಾರ್ಟ್ ಮಾಡಿದ NMMS ಅಂದರೆ ಇವ್ಯಾವ ಹೇಳಲ್ಲ ನಾನು. ದಿನಕ್ಕೆ 2-2 ಪೇಜ್ 4 ಪೇಜ್ ಆಗುತ್ತೆ NMMS ಅಷ್ಟಿದೆ. ಆಮೇಲೆ ನಾನು 8th ಸ್ಟ್ಯಾಂಡರ್ಡ್ದು ಬುಕ್ಸ್ ನಿಮಗೆ ಮ್ಯಾಥ್ಸ್ ನಾನು ಹೇಳ್ಕೊಡ್ತೀನಿ, 8ನೇ ಕ್ಲಾಸಲ್ಲಿ ಏನೇನಿದೆ. ಅದಕ್ಕಿಂತ ಮೇಜರ್ ನನಗೆ NMMS ಇರೋದು. ಅಂದರೆ ದಿನಕ್ಕೆ 2-3 ಲೆಸನ್ ಆಗುತ್ತೆ, ಮಿನಿಮಮ್ 1 ಲೆಸನ್ 2 ಲೆಸನ್ ನಾನು ಡೈಲಿ ಮಾಡ್ತೀನಿ. ಇದನ್ನೆಲ್ಲ ನನಗೆ ಹೇಳೋಕೆ ಟೈಮ್ ಇರಲ್ಲ, ಅದಕ್ಕೆ ಇದನ್ನು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ಅರ್ಥ ಆಯ್ತಾನೆ ಎಲ್ಲರಿಗೂ? ಯಾರು ಬರಲ್ಲ ಬಂದಿಲ್ಲ ನೀವು ತಲೆ ಕೆಡಿಸ್ಕೊಬೇಡಿ, ನೀವು ಫೋಕಸ್ ಮಾಡಿ, ಕುದುರೆ ಥರ ನೀವು ಫೋಕಸ್ ಮಾಡಿ ನೀವು ಕಲೀರಿ ಅಷ್ಟೇ. ಯಾರನ್ನ ಕೇಳಿದ್ರೆ ನಂಗೆ ಹೇಳಬೇಕು. ನಾಳೆ ಎಲ್ಲಾದ್ರೂ ನೀವು ಹೊರಗಡೆ ಹೋದಾಗ ಪೆನ್ನು ಪೇಪರ್ ಕೂಡ ನಾನು ತೋರಿಸ್ತೀನಿ, 4 ಮೆಥಡಲ್ಲಿ ಮಾಡ್ತೀನಿ. ನೀವು ಒಂದಲ್ಲ ಮ್ಯಾಥ್ಸ್ ಗೊತ್ತಿರೋದು, ಒಂದೇ ಥರ ನೀನು ಮಾಡ್ತೀಯ ಕೂಡೋದು, ನಾನು 4 ಥರ ಮಾಡ್ತೀನಿ ಅಂತ ಅವ್ರಿಗೆ ಬರೆದು ತೋರಿಸ್ಬೇಕು. ಅವ್ರಿಗೆ ಬರೆದು ತೋರಿಸ್ಬೇಕಂದ್ರೆ ನೀವೇನಿರ್ಬೇಕು, ಪರ್ಫೆಕ್ಟ್ ಆಗಿರ್ಬೇಕು ತಾನೆ? ಪರ್ಫೆಕ್ಟ್ ಆಗಿದೆ ತಾನೆ ಹೇಳ್ತೀರಿ. ಸಿನಿಮಾ ಸ್ಟೋರಿ ನೋಡಿ ಹೆಂಗೆ ಹೇಳ್ತೀರಿ, ಕರೆಕ್ಟಾಗಿ ನಿನಗೆ ಗೊತ್ತಿಲ್ಲ ನಾನು ಹೇಳ್ತೀನಿ ಅಂತ ಮಾಡ್ತೀರಾ, ಎಂತ ಮಾಡಲ್ಲ. ಕ್ಲಿಯರ್ ಆಯ್ತಲ್ಲ? 2 ಮೆಥಡು, ಇನ್ನು 2 ಮೆಥಡು ಬೇರೆ ಮಾಡಿ. ಓಕೆ.